ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ ಹಾಗೂ ತಮಗೆಲ್ಲರಿಗೂ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತಾರರ ಹಾರ್ದಿಕ ಶುಭಾಶಯಗಳು. ಈ ನೂತನ ಸಂವತ್ಸರದಲ್ಲಿ ತಮಗೆಲ್ಲರಿಗೂ ಆಯುರಾರೋಗ್ಯ ಶಕೀರ್ತಿ ಜಯ ಲಾಭಗಳು ಸಿದ್ಧಿಯಾಗಲಿ, ಸರ್ವ ಇಷ್ಟಾರ್ಥಗಳು ಸಿದ್ಧಿಯಾಗಲೆಂದು ಹಾರೈಕೆ ಮಾಡುತ್ತಾ ಎರಡು ಸಾವಿರದ ಇಪ್ಪತ್ತಾರರ ಈ ಮಕರ ರಾಶಿಯ ಭವಿಷ್ಯಕ್ಕೆ ಈಗ ಸ್ವಾಗತ. ಮಕರ ರಾಶಿಗೆ ಎರಡು ಸಾವಿರದ ಇಪ್ಪತ್ತಾರು ಅದೃಷ್ಟದಾಯಕವಾದಂಥ ವರ್ಷ ಆಗಿರುತ್ತೆ, ಶುಭ ಸುದ್ದಿಗಳನ್ನು ತರುವಂಥ ವರ್ಷ ಆಗಿರುತ್ತೆ. ಈ ವರ್ಷದ ವಾಕ್ಯ ನಿಮಗೆ ಈ ಥರ ಬರುತ್ತೆ: ಧನ ಕನಕ ವೃದ್ಧಿ ಕಾರ್ಯಸಿದ್ಧಿ, ಶತ್ರುಗಳು ಬೆರಗಾಗುವಂಥ ಶುಭ ಸುದ್ದಿ ಅಂತ ಬಂದಿದೆ. ಈ ವರ್ಷದಲ್ಲಿ ನಿಮಗೆ ಹಿಂದಿನ ಎಲ್ಲ ಕಷ್ಟ ನಷ್ಟಗಳ ಒಂದು ಈ ಸಾಡೆ ಸಾತಿಯ ಪರ್ವ ನಿಮಗೆ ಆಗಲೇ ಕಳೆದ ವರ್ಷ ನಿವಾರಣೆಯಾಗಿದೆ. ಎರಡು ಸಾವಿರದ ಇಪ್ಪತ್ತೈದರಿಂದಲೇ ಮಕರ ರಾಶಿಯವರಿಗೆ ಉತ್ತಮ ಫಲಗಳನ್ನು ಶನಿ ಮಹಾರಾಜರು ಕೊಡ್ತಾ ಬಂದಿದ್ದಾರೆ. ಆದರೆ ಕಳೆದ ವರ್ಷಕ್ಕಿಂತ ಈ ವರ್ಷ ಇನ್ನಷ್ಟು ಉತ್ತಮ ಫಲಗಳನ್ನು ಮಹಾರಾಜರು ನಿಮಗೆ ದಯಪಾಲಿಸಲಿದ್ದಾರೆ. ಈ ವರ್ಷ ಅನೇಕ ನಿಮಗೆ ಧನ ಕನಕ ವೃದ್ಧಿ, ಕಾರ್ಯಸಿದ್ಧಿ, ಶತ್ರುಗಳು ಬೆರಗಾಗುವಂತಹ ಶುಭ ಸುದ್ದಿ. ಅಂದರೆ ಹಿಂದೆ ನಿಮ್ಮ ಯಾರೋ ನಿಮ್ಮನ್ನು ಬೇರೆ ಬೇರೆ ಕಾರಣಗಳಿಂದ ನಿಮ್ಮಲ್ಲಿ ಶತ್ರುತ್ವವನ್ನು ಹೊಂದಿದ್ದಾರೋ, ಅದು ಯಾರೋ ನಿಮ್ಮನ್ನು ಯಾರೋ ನಿಮ್ಮ ಯಾವುದಾದ್ರು ನಿಮ್ಮನ್ನು ಅವಮಾನಿಸಿದ್ದಾರೋ ಅಥವಾ ನಿಮಗಾಗಿ ಏನಾದರೂ ಒಂದು ಅಪಚಾರಗಳನ್ನು ಎಸಗಿದ್ದಾರೋ ಅಂಥವರು ಬೆರಗಾಗುವಂತಹ ಒಂದು ವಿಶೇಷವಾದ ಅವಕಾಶಗಳು ಈ ವರ್ಷದಲ್ಲಿ ಮಕರ ರಾಶಿಯವರಿಗೆ ಸಿಗಲಿದೆ. ಅಲ್ಲಿ ಗುರುವಿನ ಅನುಗ್ರಹ ನಿಮಗೆ ಆರಂಭದಲ್ಲಿ ಇಲ್ಲದಿದ್ದರೂ ಮಧ್ಯಭಾಗದಲ್ಲಿ ಗುರುವಿನ ಅನುಗ್ರಹ ಬರುತ್ತೆ. ಈ ವರ್ಷ ಪೂರ್ತಿ ಎರಡು ಸಾವಿರದ ಇಪ್ಪತ್ತಾರು ವರ್ಷ ಪೂರ್ತಿ ಶನಿ ಮಹಾರಾಜರು ನಿಮಗೆ ಅನುಗ್ರಹದಾಯಕರಾಗಿರ್ತಾರೆ. ಮಕರ ರಾಶಿಗೆ ನಿಮಗೆ ರಾಶಾಧಿಪತಿಯು ಅವರೇ, ಜೊತೆಗೆ ನಿಮಗೆ ಧನಾಧಿಪತಿ, ನಿಮಗೆ ಅಂದರೆ ಧನ ಕನಕಗಳನ್ನು ಕೊಡುವಂಥ ಅಧಿಪತಿಯು ಅವರು ಕುಂಭರಾಶಿಯಲ್ಲಿರುವ ಅಧಿಪತಿಯು ಅವರೇ ಆಗಿರೋ ಕಾರಣ ಅವರಿಂದಲೂ ನಿಮಗೆ ಧನ ಕನಕಗಳ ಒಂದು ಸುರಿಮಳೆ ಈ ವರ್ಷದಲ್ಲಿ ಆಗಲಿದೆ. ಅದೇ ರೀತಿ ವರ್ಷ ಪೂರ್ತಿ ನಿಮಗೆ ಹಲವಾರು ಅವಕಾಶಗಳಲ್ಲಿ ಶುಕ್ರನ ಅನುಗ್ರಹ ಅತ್ಯುತ್ತಮವಾಗಿ ಕಂಡುಬರುತ್ತೆ, ಬುಧನ ಅನುಗ್ರಹ ಅತ್ಯುತ್ತಮವಾಗಿ ಕಂಡುಬರುತ್ತೆ. ಹಾಗಾಗಿ ಈ ಶನಿ ಶುಕ್ರ ಬುಧರ ಜೊತೆಗೆ ಮಧ್ಯಭಾಗದಲ್ಲಿ ಯಾವಾಗ ಗುರುವಿನ ರಾಶಿ ಪರಿವರ್ತನೆ ಆಗುತ್ತೋ ಆಗ ನಿಮಗೆ ಗುರುಬಲ ಬರುವಂಥದ್ದು ಜೂನ್ ತಿಂಗಳಿಂದ ನಿಮಗೆ ಗುರುವಿನ ವಿಶೇಷವಾದ ಅನುಗ್ರಹ ಬರಲಿದೆ. ಹಾಗಾಗಿ ಈ ಪ್ರಬಲವಾದ ಗ್ರಹಗಳ ಬೆಂಬಲ ಹೊಂದಿರುವಂಥ ಮಕರ ರಾಶಿಗೆ ಈ ವರ್ಷದಲ್ಲಿ ನಿಮ್ಮ ನಿಮ್ಮ ವೃತ್ತಿ, ಉದ್ಯೋಗ ಅಥವಾ ನಿಮ್ಮ ವ್ಯಾಪಾರ ಏನಿದೆ ಅದೆಲ್ಲವೂ ಅಭಿವೃದ್ಧಿ ಆಗುತ್ತೆ. ಆರಂಭದ ಜನವರಿ ತಿಂಗಳಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಹಿನ್ನಡೆ ಕಂಡು ಬಂದರೂ ಮತ್ತೆ ಒಂದೊಂದು ತಿಂಗಳಿಗೂ ನಿಮ್ಮ ಅಭಿವೃದ್ಧಿಯ ಮಟ್ಟ ಹೆಚ್ಚಾಗುವಂಥದ್ದು. ಜೊತೆಗೆ ನಿಮ್ಮ ದೀರ್ಘಕಾಲದ ಕನಸುಗಳು ನನಸಾಗಲಿಕ್ಕೆ ಇರ್ಬೋದು, ವ್ಯಾಪಾರದವರಿಗೆ ವ್ಯಾಪಾರವನ್ನು ಹೊಸತು ಆರಂಭಿಸಲಿಕ್ಕೆ ಇರ್ಬೋದು, ಉದ್ಯಮದವರಿಗೆ ಉದ್ಯಮವನ್ನು ಏನಾದರೂ ನೀವು ಎಕ್ಸ್ಟೆನ್ಷನ್ ಮಾಡಲಿಕ್ಕೆ, ಅಭಿವೃದ್ಧಿಪಡಿಸಲಿಕ್ಕೆ ಇರುವಂಥದ್ದು. ಅದೇ ರೀತಿ ಉದ್ಯೋಗವನ್ನು ಹುಡುಕುವಂಥವರಿಗೆ ಯಾರು ಮಕರ ರಾಶಿಯವರು ನಿರುದ್ಯೋಗಿಗಳಿದ್ದಾರೆ ಅಥವಾ ಬೇರೆ ಬೇರೆ ಕಾರಣದ ಸಣ್ಣ ಪುಟ್ಟ ಉದ್ಯೋಗದಲ್ಲಿ ಇದ್ದಂಥವರಿಗೆ ಈ ವರ್ಷದಲ್ಲಿ ನೀವು ನಿಮ್ಮ ಪ್ರಯತ್ನಕ್ಕೆ ಬೇರೆ ಸಫಲತೆ ಬರುತ್ತೆ. ಅಥವಾ ನೀವು ಉದ್ಯೋಗದ ಪ್ರಯತ್ನ ಮಾಡಿದರೆ ಬೇಗನೆ ನಿಮಗೆ ಉದ್ಯೋಗ ಸಿಗುವಂಥದ್ದು, ಅಥವಾ ಯಾವುದಾದ್ರು ನಿಮಗೆ ಪರಿಚಿತರು ಅಥವಾ ನಿಮಗೆ ರೆಫರೆನ್ಸ್ಗಳು ಅಥವಾ ಫ್ರೆಂಡ್ಸ್ಗಳು ಅಥವಾ ನಿಮ್ಮ ಯಾರಾದರೂ ಇನ್ನು ಹಿಂದಿನ ಯಾರ ಕಲೀಗ್ಸ್ಗಳು, ಇವರ ಒಂದು ಸಹಾಯ ನಿಮಗೆ ಈಗ ಸಿಗತ್ತೆ. ಕೆಲವೊಮ್ಮೆ ನಿಮಗೆ ಆಕಸ್ಮಿಕವಾಗಿ ಸಹ ಇಂಥ ಒಂದು ಅವಕಾಶಗಳು ತಾನಾಗಿಯೇ ಬರ್ಬೋದು. ಕೆಲವೊಮ್ಮೆ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಕ್ಷಿಪ್ರವಾದ ಫಲಗಳು ಬರ್ಬೋದು. ಹಿಂದೆ ಎಲ್ಲವೂ ಯಾವ್ಯಾವುದು ವಿಳಂಬ ಆಗಿತ್ತೋ ಅವೆಲ್ಲವೂ ಈಗ ಉದ್ಯೋಗದ ವಿಚಾರದಲ್ಲಿ ಕ್ಷಿಪ್ರವಾಗಿ ಬರಲಿದೆ. ಅಥವಾ ಹೊಸದಾಗಿ ಉದ್ಯೋಗಕ್ಕೆ ಅರ್ಜಿ ಹಾಕುವಂಥಿರ್ಬೋದು, ಅಥವಾ ಈಗಾಗಲೇ ವಿದ್ಯಾಭ್ಯಾಸ ಮುಗಿಸಿದಂಥ ಮಕರ ರಾಶಿಯವರು ಅವರಿಗೂ ಅಷ್ಟೇ ಬೇಗನೆ ಒಂದು ಉದ್ಯೋಗ ಸಿಗುವಂಥದ್ದಾಗಲಿ, ಕ್ಯಾಂಪಸ್ ಸೆಲೆಕ್ಷನಲ್ಲಿ ಅವಕಾಶಗಳು ಸಿಗುವಂಥದ್ದಾಗಲಿ, ಇನ್ನು ಯಾರ್ಯಾರು ಬೇರೆ ಬೇರೆ ರೀತಿಯ ಕೈಗಾರಿಕೆ, ಇಂಡಸ್ಟ್ರಿಯಲು ಅಥವಾ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಇರುವಂಥವ್ರಿಗೂ ಸಹ ಹಾಗೆ ಅನೇಕ ಅವಕಾಶಗಳು ಬರುವಂಥದ್ದು. ಕೆಲವರಿಗೆ ವಿದೇಶದ ಹುದ್ದೆ, ವಿದೇಶದ ಉದ್ಯೋಗದ ಅವಕಾಶ ಬರಲಿದೆ. ಹಾಗಾಗಿ ಈ ವರ್ಷ ಈ ಮಕರ ರಾಶಿಯವರಿಗೆ ತನು ಮನ ಧನದ ವಿಚಾರವಾಗಿ ಬಹಳ ಒಂದು ಅತ್ಯುತ್ತಮವಾದ ಗ್ರಹ ಬೆಂಬಲ ಇರುವಂಥದ್ದು. ಹಿಂದೆ ಇಲ್ಲದಂತಹ ಅಥವಾ ಹಿಂದೆ ನಿಮಗೆ ನಿರಾಕರಿಸಲ್ಪಟ್ಟಂತಹ ಹಲವಾರು ಅವಕಾಶಗಳು ಈಗ ಅದೃಷ್ಟದ ಬಾಗಿಲು ತೆರೆಯಲಿದೆ. ಹಾಗಾಗಿ ನೀವು ಕಾರ್ಯಪ್ರವೃತ್ತರಾಗಬೇಕು. ಯಾರಿಗೂ ನಾವು ಅವರವರ ಒಂದು ಕರ್ಮಣ್ಯವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಅಂತ ಹೇಳಿದರೆ ಎಲ್ಲರೂ ಅವರವರ ಒಂದು ಕರ್ಮ ನಿರತರಾಗಿರಲೇಬೇಕು. ತಮ್ಮ ವೃತ್ತಿನೋ ಉದ್ಯೋಗನೋ ಶಿಕ್ಷಣೋ ಯಾವುದ್ರಲ್ಲೂ ಅದರಲ್ಲಿ ಅವರು ಕೇಂದ್ರೀಕೃತವಾಗಿರಲೇಬೇಕು. ಅದೃಷ್ಟವು ತಾನಾಗಿ ಬಂದು ಬೀಳುತ್ತೆ ಅನ್ನೋದು ಅದೊಂದು ತಪ್ಪು ಕಲ್ಪನೆ. ಹಾಗಾಗಿ ಈ ಜ್ಯೋತಿಷ್ಯಶಾಸ್ತ್ರ ಏನು ಹೇಳುತ್ತೆ, ನಾವು ಅದೃಷ್ಟವನ್ನು ನಂಬಿ ಕೈ ಕಟ್ಟಿಕೊಳ್ಳುವುದಲ್ಲ, ನಿತ್ಯವೂ ನಮ್ಮ ದೈನಂದಿನ ಕಾರ್ಯಚಟುವಟಿಕೆಗಳಲ್ಲಿ ನಾವು ನಿಷ್ಠೆಯಿಂದ ಕಾರ್ಯಪ್ರವೃತ್ತರಾಗಿದ್ದರೆ ಯಾವಾಗ ಈ ಗ್ರಹ ಬಳಗಳ ಅನುಕೂಲ ಬರುತ್ತೋ ಆವಾಗ ಇನ್ನಷ್ಟು ಕ್ಷಿಪ್ರವಾಗಿ ಅಂದರೆ ವೇಗವಾಗಿ ನಮಗೆ ಅದೃಷ್ಟವು ಕೈ ಹಿಡಿಯುತ್ತೆ ಅಂತ. ಹಾಗಾಗಿ ಈ ಮಕರ ರಾಶಿಯವರು ಇದನ್ನು ನೀವು ಇದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಅಲ್ಲದೆ ನಿಮ್ಮ ಹಲವಾರು ಏನಾದರೂ ಯೋಜನೆಗಳಿದ್ದರೆ ಹಿಂದೆ ನಿಮಗೆ ಅದನ್ನು ಅನುಷ್ಠಾನ ಮಾಡಲಿಕ್ಕಾಗಲಿಲ್ಲ, ಹಿಂದೆ ಏನೋ ಕಾರ್ಯಗತ ಮಾಡಲಿಕ್ಕಾಗಲಿಲ್ಲ, ಅಥವಾ ಯಾವುದೇ ರೀತಿಯ ಸಾಲಗಳನ್ನು ಪಡೆದು ಏನಾದರೂ ಮಾಡಬೇಕು, ಲೋನನ್ನು ಪಡೆದು ಏನಾದರೂ ಒಂದು ಇಂಡಸ್ಟ್ರಿನೋ ಕೈಗಾರಿಕೆನೋ ಉದ್ಯಮನೋ ಹೈನುಗಾರಿಕೆನೋ ತೋಟಗಾರಿಕೆನೋ ಏನೋ ಮಾಡಬೇಕು ಅಂತ ಇರುತ್ತೆ. ಅಂತಹ ಮಕರ ರಾಶಿಯವರು ಈ ವರ್ಷದಲ್ಲಿ ಅದಕ್ಕೆ ಕೈ ಹಾಕಿದರೆ ಅದು ಕೈ ನಿಮಗೆ ಕೈ ಹಿಡಿಯುತ್ತೆ, ಅಥವಾ ಬೇಗ ಬೇಗನೆ ಅದನ್ನು ಪ್ರಾರಂಭ ಮಾಡಿ ಅದರಿಂದ ಲಾಭಗಳನ್ನು ಉತ್ಪನ್ನಗಳನ್ನು ನೀವು ತೆಗಿಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ವಿದ್ಯಾರ್ಥಿ ಯುವಕರು ಸಾಧಕರು ಯಾರೋ ಇರಲಿ ಮಕರ ರಾಶಿಯವರು, ಆ ವಿದ್ಯಾರ್ಥಿ ಯುವಕರು ಸಾಧಕರಿಗೆ ಈ ವರ್ಷದಲ್ಲಿ ಬಹಳ ವಿಪುಲವಾದ ಅವಕಾಶ ಬರುತ್ತೆ. ಆರಂಭದಲ್ಲಿ ಗುರುಬಲದ ಕೊರತೆ ಇದ್ದರೂ ಸಹ ನಿಮಗೆ ಗುರುವಿನಿಂದ ಯಾವುದೇ ಅಪಚಾರ ಆಗೋದಿಲ್ಲ. ಶನಿ ಮಹಾರಾಜರು ನಿಮ್ಮ ಬೆನ್ನುಗಾವಲಿಗಿದ್ದಾರೆ, ಬುಧ ಶುಕ್ರರು ನಿಮಗೆ ಬೆನ್ನುಗಾವಲಿಗೆ ಇದ್ದಾರೆ. ಹಾಗಾಗಿ ಈ ಶುಭ ಗ್ರಹಗಳ ಒಂದು ಬಲವಾದ ಬೆನ್ನುಗಾವಲು ಇರುವ ಕಾರಣ ಮಕರ ರಾಶಿಯವರಿಗೆ ವಿದ್ಯಾರ್ಥಿಗಳು ಯುವಕರು ಸಾಧಕರು ಅವರು ಅಂದುಕೊಂಡಂತೆ ಸಾಧನೆ ಮಾಡಲಿಕ್ಕಾಗತ್ತೆ. ಜೂನ್ ಬಳಿಕ ಮತ್ತೆ ನಿಮಗೆ ಅದೃಷ್ಟ ಒಂದು ಡಬಲ್ ಆಗುತ್ತೆ. ಜೂನ್ ಬಳಿಕ ಯಾವಾಗ ಗುರು ರಾಶಿ ಪರಿವರ್ತನೆ ಆಗುತ್ತೋ ಅಲ್ಲಿ ಕಟಕಕ್ಕೆ ಗುರುವಿನ ಪ್ರವೇಶ ಆಗ್ತದೆ, ನಿಮಗೆ ಇನ್ನಷ್ಟು ಗುರುವಿನ ಬೆಂಬಲ ಬಂದು ವಿದ್ಯಾರ್ಥಿ ಯುವಕರು ಸಾಧಕರು ಅವರು ಏನೇನೋ ಅಪೇಕ್ಷೆ ಪಟ್ಟಿದ್ದಾರೋ ಸೀಟ್ ಸಿಗ್ಬೋದು, ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಕ್ಸಸ್ ಸಿಗ್ಬೋದು, ಅಥವಾ ಯಾವುದಾದ್ರು ನೀಟು ಸಿ ಇ ಟಿ ಮುಂತಾದವುಗಳು ನೀವು ಅಪೇಕ್ಷೆ ಪಟ್ಟಂಥ ನಿಮಗೆ ಕ್ಷೇತ್ರದಲ್ಲಿ ಸೀಟ್ ಸಿಗುವಂಥದ್ದು ಇವೆಲ್ಲ ಆಗುತ್ತೆ. ಅದೇ ರೀತಿ ಈ ಉದ್ಯೋಗ ಅಪೇಕ್ಷೆ ಯುವಕರಿಗೂ ಸಹ ಆವಾಗ ಜೂನಲ್ಲಿ ಇನ್ನಷ್ಟು ಉತ್ತಮ ಅವಕಾಶಗಳು ಓಪನಿಂಗ್ಗಳು ಬರ್ತವೆ.
ಇನ್ನು ಮಹಿಳೆಯರು, ಗೃಹಿಣಿಯರು ಎಲ್ಲ ಇದ್ದವ್ರಿಗೂ ಸಹ ಹಾಗೆ ಮಕರ ರಾಶಿಯವರಿದ್ದರೆ ಹಿಂದೆ ನಿಮಗೆ ಬೇರೆ ಬೇರೆ ಕಾರಣದಿಂದ ಚಿಂತೆ, ಒತ್ತಡ ಅಥವಾ ಆರೋಗ್ಯ ಸಮಸ್ಯೆಗಳು ಪದೇ ಪದೇ ಬಂದಿರ್ಬೋದು. ಅಂಥ ಆರೋಗ್ಯ ಸಮಸ್ಯೆಗಳು ಈ ವರ್ಷದಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ ಅಥವಾ ಆರೋಗ್ಯ ಸುಧಾರಣೆ ಆಗುತ್ತೆ. ಅದರಲ್ಲೂ ಜೂನ್ ಬಳಿಕ ಮತ್ತಷ್ಟು ನಿಮಗೆ ಲವಲವಿಕೆ, ಉತ್ಸಾಹಗಳು ಬರುವಂಥದ್ದು ಅಥವಾ ಮನೆಯಲ್ಲಿ ಶುಭ ಕಾರ್ಯಗಳು ಫಿಕ್ಸ್ ಆಗುವಂಥದ್ದು, ಜೊತೆಗೆ ದೂರ ಪ್ರಯಾಣ, ಯಾತ್ರೆ ಅಥವಾ ಯಾತ್ರಾ ಸ್ಥಳಗಳ ಸಂದರ್ಶನ ಮಾಡುವಂಥದ್ದು, ಧಾರ್ಮಿಕ ಕಾರ್ಯಕ್ರಮಗಳು ಮನೆಯಲ್ಲಿ ಆಗುವಂಥದ್ದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ. ಹಾಗಾಗಿ ಇನ್ನು ಯಾರು ಮನೆ ಕಟ್ಟಬೇಕನ್ನೋರಿಗೆ ಮನೆ ಕಟ್ಟುವಂಥ ಅವಕಾಶ, ಭೂಮಿ ಕೊಳ್ಳಬೇಕನ್ನೋರಿಗೆ ಭೂಮಿ ಕೊಳ್ಳುವಂಥ ಅವಕಾಶ, ವಸ್ತ್ರ ಆಭರಣಗಳನ್ನು ಕೊಳ್ಳುವಂಥ ಅವಕಾಶ, ಈ ರೀತಿ ಏನೇನೋ ಒಂದು ನಾವು ದೂರಗಾಮಿ ಅಂದರೆ ಬಹಳ ಕಾಲದಿಂದ ಒಂದು ಕನಸನ್ನು ಕಟ್ಟಿಕೊಂಡಿರ್ತೇವೋ ಅಂಥ ಕನಸುಗಳು ನನಸಾಗುವಂಥ ವರ್ಷ ಈ ಮಕರ ರಾಶಿಯವರಿಗೆ. ಇನ್ನೊಂದು ವಿಶೇಷ ಏನಂದರೆ, ಯಾರ್ಯಾರು ಮಕರ ರಾಶಿಯವರು ಇದ್ದಾರೆ, ಅದು ಗಂಡಾಗಲಿ ಹೆಣ್ಣಾಗಲಿ, ನಿಮ್ಮ ಮಕ್ಕಳಿಗೆ ಈ ವರ್ಷದಲ್ಲಿ ಬಹಳ ಏಳಿಗೆ ಆಗುತ್ತೆ. ಮಕರ ರಾಶಿಯವರ ಮಕ್ಕಳಿಗೆ ಈ ವರ್ಷದಲ್ಲಿ ತುಂಬ ಒಂದು ಅಭಿವೃದ್ಧಿ ಆಗುತ್ತೆ. ಅವರಿಗೆ ಉದ್ಯೋಗ ಸಿಗೋದು, ಅವರಿಗೆ ವಿವಾಹ ಆಗುವಂಥದ್ದು, ಇಲ್ಲ ಅವರಿಗೆ ವಿದೇಶದ ಉದ್ಯೋಗ ಸಿಗುವಂಥದ್ದು, ಅಥವಾ ಅವರಿಗೆ ಯಾವ್ದಾದ್ರು ಪ್ರಶಸ್ತಿ, ಪುರಸ್ಕಾರ, ಸರ್ಕಾರದ ಹುದ್ದೆ ಸಿಗುವಂಥದ್ದು. ಈ ರೀತಿ ಮಕರ ರಾಶಿಯವರಿಗೂ ಸ್ವಂತಕ್ಕೂ ಉತ್ತಮ ಇದೆ. ಇನ್ನು ಮಕರ ರಾಶಿಯವರ ಅವಲಂಬಿತರು ಅಥವಾ ಮಕ್ಕಳು ಯಾರಿದ್ದರೆ ಅವರಿಗೂ ಸಹ ಅತ್ಯಂತ ಉತ್ತಮ ಫಲಗಳು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಒದಗಿ ಬರಲಿವೆ. ಇದನ್ನು ನೀವು ಗಮನದಲ್ಲಿ ಇಟ್ಟುಕೊಳ್ಳುವಂಥದ್ದು. ಹಾಗೆಂದು ನಮಗೆ ಏನೂ ತೊಂದರೆನೇ ಬರೋದಿಲ್ಲ ಅಥವಾ ನಮಗೆ ಹಿಂದೆ ಎಲ್ಲ ನೀವು ಹೇಳಿದಾಗ ಎಲ್ಲ ಒಳ್ಳೆಯದಾಗಿಲ್ಲ ಅಥವಾ ಏನೇನೋ ಈ ಬೇರೆ ಅಪಶ್ರುತಿಗಳು ಬರ್ತವೆ. ಯಾಕಂದರೆ ನೂರಕ್ಕೆ ನೂರು ಉತ್ತಮ ಫಲ ಅಂತ ಯಾವ ರಾಶಿಗೂ ಯಾವತ್ತೂ ಬರೋದಿಲ್ಲ, ಬರೋದು ಇಲ್ಲ, ಹಿಂದೆನೂ ಬಂದಿಲ್ಲ, ಮುಂದೆನೂ ಬರೋದಿಲ್ಲ. ಒಂದೊಂದು ಗ್ರಹಗಳು ಇದ್ದಾಗ ಕೆಲವೊಮ್ಮೆ ಆರು ಗ್ರಹಗಳು, ಐದು ಗ್ರಹಗಳು ಅಥವಾ ಏಳು ಗ್ರಹಗಳು ಪರವಾಗಿರ್ತವೆ. ಆವಾಗ ಉಳಿದ ಯಾವುದೋ ಒಂದೋ ಎರಡೋ ಅಥವಾ ಮೂರು ಗ್ರಹಗಳು ನಮಗೆ ವಿರುದ್ಧವಾಗಿ ಇರ್ತವೆ. ಹಾಗಾಗಿ ಅಂಥ ಒಂದು ವೈರುಧ್ಯದ ಪರಿಣಾಮ ಎಲ್ಲ ರಾಶಿಗಳ ಮೇಲೆ ಇರುತ್ತೆ. ಮಕರ ರಾಶಿ ಅಂತಲ್ಲ, ಎಲ್ಲ ರಾಶಿಗಳ ಮೇಲೂ ಇದ್ದೇ ಇರುತ್ತೆ. ಮತ್ತು ಕೆಲವೊಮ್ಮೆ ಈ ಚಂದ್ರನ ಬೇರೆ ಬೇರೆ ರೀತಿಯ ಗೋಚಾರದ ಪರಿಣಾಮ ಇರುತ್ತೆ. ಕೆಲವೊಂದು ಎರಡೆರಡು ದಿನಕ್ಕೂ ಚಂದ್ರನ ಪರಿಣಾಮ ವ್ಯತ್ಯಾಸ ಆಗುತ್ತೆ. ತಿಂಗಳಿಗೊಮ್ಮೆ ಬುಧನ ಪರಿಣಾಮ ವ್ಯತ್ಯಾಸ ಆಗುತ್ತೆ, ತಿಂಗಳಿಗೊಮ್ಮೆ ಶುಕ್ರನ ಪ್ರಭಾವ ವ್ಯತ್ಯಾಸ ಆಗುತ್ತೆ. ಈ ರೀತಿ ಈ ದೂರಗಾಮಿ ಅಥವಾ ದೂರಚಾರಿ ಗ್ರಹಗಳು, ಕ್ಷಿಪ್ರಚಾರಿ ಗ್ರಹಗಳ ಒಂದು ಪರಿಣಾಮ ಬೇರೆ ಬೇರೆ ಇರುತ್ತೆ. ಹಾಗಾಗಿ ಇಲ್ಲಿ ಸಾಮಾನ್ಯ ಫಲದಲ್ಲಿ ಹೆಚ್ಚಾಗಿ ಕ್ಷಿಪ್ರಚಾರಿಗಿಂತ ಈ ಮಂದಚಾರಿ ಅಥವಾ ನಿಧಾನವಾಗಿ ಕ್ರಮಿಸುವಂಥ ಗ್ರಹಗಳಾದ ಗುರು, ಶನಿ, ರಾಹು, ಕೇತು ಇವುಗಳ ಪ್ರಭಾವದ ಅನುಸಾರವಾಗಿ ಈ ವರ್ಷ ಫಲವನ್ನು ಸಾಮಾನ್ಯವಾಗಿ ಯೋಜಿಸಲಾಗುತ್ತೆ. ಹಾಗಾಗಿ ಮಕರ ರಾಶಿಯವರಿಗೆ ಈ ವರ್ಷ ನೀವು ಕೈ ಬಿಟ್ಟರೆ ನಿಮಗೆ ಮುಂದೆ ಇಂಥ ಅವಕಾಶ, ಸುವರ್ಣ ಅವಕಾಶ ಸಿಗೋದಿಲ್ಲ. ಇಂಥ ಅವಕಾಶಗಳು ಮೂವತ್ತು ವರ್ಷಕ್ಕೊಮ್ಮೆ, ಹನ್ನೆರಡು ವರ್ಷಕ್ಕೊಮ್ಮೆ, ಇಪ್ಪತ್ತ್ನಾಲ್ಕು ವರ್ಷಗಳಿಗೊಮ್ಮೆ, ಹದಿನೆಂಟು ವರ್ಷಗಳಿಗೊಮ್ಮೆ ಈ ರೀತಿ ಪರಿವರ್ತನೆ ಆಗುವಂಥದ್ದು. ಹಾಗಾಗಿ ಈ ಅವಕಾಶಗಳು ಮತ್ತೆ ಮತ್ತೆ ನಿಮಗೆ ಬರುವಂಥದ್ದು ಸ್ವಲ್ಪ ನಿಧಾನ ಆಗಿರುತ್ತೆ. ಹಾಗಾಗಿ ಈ ವರ್ಷದ ಈ ಸುವರ್ಣ ಅವಕಾಶವನ್ನು, ಯಾಕಂದರೆ ಏಕಕಾಲದಲ್ಲಿ ಗುರು ಶನಿ ನಿಮಗೆ ಅನುಕೂಲವಾಗಿ ಅಂತ ಬರುವಂಥ ವರ್ಷ. ಆರಂಭದಲ್ಲಿ ಶನಿ ಮಹಾರಾಜರು ಬುಧ ಶುಕ್ರರ ಜೊತೆಗೆ ಜೂನ್ನಿಂದ ನಿಮಗೆ ಗುರುವಿನ ವಿಶೇಷವಾದ ಬೆಂಬಲ ಬರುವಂಥದ್ದು. ಹಾಗಾಗಿ ಆ ಗುರು ಶುಕ್ರರ ವಿಶೇಷವಾದ ಒಂದು ಘಟನೆಗಳು ನಿಮಗೆ ಈ ವರ್ಷವನ್ನು ಸುಖವನ್ನು, ಸಮೃದ್ಧಿಯನ್ನು, ಶಾಂತಿಯನ್ನು, ನೆಮ್ಮದಿಯನ್ನು ಕೊಡಲಿವೆ. ಹಿಂದಿನ ಹಲವಾರು ಕಹಿ ಘಟನೆಗಳಿಂದ ಜರ್ಜರಿತರಾದ ಈ ಮಿನ ಮಕರ ರಾಶಿಯವರಿಗೆ ಕಳೆದ ಇಪ್ಪತ್ತೈದರಲ್ಲೇ ಸ್ವಲ್ಪ ಉತ್ತಮ ಚೇತರಿಕೆ ಬಂತು. ಈ ಇಪ್ಪತ್ತಾರರಲ್ಲಿ ನೀವು ಅಂದುಕೊಳ್ಳೋಕ್ಕಿಂತ ಹೆಚ್ಚು ಪ್ರಗತಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ವರ್ಷವನ್ನು ಮತ್ತೆ ನೀವು ತಪ್ಪದೆ ಮಿಸ್ ಮಾಡಿಕೊಳ್ಳದೆ ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು ಮಕರ ರಾಶಿಯವರು. ಇನ್ನು ಸಾಮಾನ್ಯವಾಗಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಆಯಾ ತಿಂಗಳುಗಳಲ್ಲಿ ಸಾಮಾನ್ಯ ಫಲ ಸಂಕ್ಷಿಪ್ತವಾಗಿ ಹೇಳ್ತೇನೆ.
ಮಾಸಿಕ ಫಲ, ವಾರದ ಫಲವನ್ನು ನೀವು ವೀಕ್ಷಿಸ್ತಿದ್ದರೆ ತಮಗೆಲ್ಲರಿಗೂ ಧನ್ಯವಾದ. ಆದರೆ ಈ ವಾರ್ಷಿಕ ಫಲದಲ್ಲಿ ನಿಮಗೆ ಯಾವ್ಯಾವ ತಿಂಗಳಲ್ಲಿ ಏನೇನು ಸ್ವಲ್ಪ ಎಚ್ಚರಿಕೆ ಬೇಕು, ಯಾವ ಗ್ರಹಗಳು ಸ್ವಲ್ಪ ಉತ್ತಮವಾಗಿ ನಿಮಗೆ ಇರ್ತವೆ ಅನ್ನೋದನ್ನು ಕ್ಷಿಪ್ರವಾಗಿ ಈಗ ಗಮನಿಸೋಣ. ಈ ಆರಂಭದಲ್ಲಿ ಜನವರಿ ತಿಂಗಳು ಜನವರಿ ತಿಂಗಳು ಸಾಮಾನ್ಯವಾಗಿ ನಮಗೆ ಅಷ್ಟೇನೋ ಇತರ ಗ್ರಹಗಳ ಬೆಂಬಲ ಇರೋದಿಲ್ಲ. ಜನವರಿನಲ್ಲಿ ಇತರ ಗ್ರಹಗಳ ಬೆಂಬಲ ಕೊರತೆ ಇರುತ್ತೆ, ಶನಿ ಮಹಾರಾಜರ ಪೂರಕವಾಗಿರುತ್ತೆ. ಹಾಗಾಗಿ ಜನವರಿಯಲ್ಲಿ ಈ ಮಕರ ರಾಶಿಯವರು ಏನು ಮಾಡಬೇಕಂದ್ರೆ ಆರೋಗ್ಯದ ವಿಚಾರ ಗಮನಿಸಬೇಕು. ವಿಶೇಷವಾಗಿ ಮಕರ ರಾಶಿಯವರಿಗೆ ವಾತ ಸಂಬಂಧಿತವಾದ ನೋವುಗಳು ಅಂದರೆ ಕೈ ಕಾಲು ನೋವು, ಮಂಡಿ ನೋವು, ಬೆನ್ನು ನೋವು, ಸೊಂಟದ ನೋವು ಇದೆಲ್ಲ ಬರುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ವಾತ ಸಂಬಂಧಿತವಾದ ನೋವುಗಳ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಮಕರ ರಾಶಿಯವರು ಗಮನಿಸಬೇಕು. ಅದಕ್ಕೆ ಕ್ಷಿಪ್ರವಾದ ನೀವು ಏನಾದರೂ ಟ್ರೀಟ್ಮೆಂಟನ್ನು ತೆಗೆದುಕೊಳ್ಬೇಕಾಗತ್ತೆ. ಅಲ್ಲದೆ ಕೆಲವೊಬ್ಬರಿಗೆ ಇದ್ದಕ್ಕಿದ್ದಂತೆ ಹಣಕಾಸಿನ ಯಾವುದೇ ತುರ್ತುಗಳು ಎದುರಾಗುವಂಥದ್ದು, ಹಣಕಾಸಿಗೆ ನಮಗೆ ಸಮಯದಲ್ಲಿ ಹಣ ಸಿಗದೇ ಇರುವಂಥದ್ದು, ಅಥವಾ ಹಣಕಾಸಿಗೆ ಸಂಬಂಧಪಟ್ಟ ಪ್ರಯತ್ನದಲ್ಲಿ ಸ್ವಲ್ಪ ನಿಧಾನಗತಿಯೆಲ್ಲ ಆಗುವಂಥದ್ದು ಜನವರಿ ತಿಂಗಳಲ್ಲಿ ಆಗುವಂಥದ್ದು ಸಾಧ್ಯತೆ ಇರುತ್ತೆ. ಹಾಗೆಂದರೆ ನಿಮಗೆ ನಿರ ದುರದೃಷ್ಟಕರವಾಗಿ ಏನಿಲ್ಲ, ಆದರೆ ಅದೃಷ್ಟದ ಪರಿಣಾಮ ಜನವರಿ ತಿಂಗಳಲ್ಲಿ ಸ್ವಲ್ಪ ಮಟ್ಟಿಗೆ ಸ್ಲೋ ಇರುತ್ತೆ, ಅಂದರೆ ನಿಧಾನಗತಿ ಇರ್ಬೋದು. ಇನ್ನು ಆ ಬಳಿಕ ನಿಮಗೆ ಫೆಬ್ರವರಿ ತಿಂಗಳು ಎರಡು ಸಾವಿರದ ಇಪ್ಪತ್ತಾರರ ಫೆಬ್ರವರಿನಲ್ಲಿ ಮ ಖಂಡಿತ ಅದೃಷ್ಟ ಒಲಿದು ಬರುತ್ತೆ. ಆಗ ಬುಧ ಶುಕ್ರರ ವಿಶೇಷವಾದ ಗಮನ ನಿಮ್ಮ ಮೇಲೆ ಇರುವ ಕಾರಣ ಎಲ್ಲ ಮಕರ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಉನ್ನತವಾದ ಅವಕಾಶಗಳು, ಧನ ಕೈಗೆ ಬರುವಂಥದ್ದು, ಇಷ್ಟಾರ್ಥಗಳು ಕೈಗೂಡುವಂಥದ್ದು, ಮನಸ್ಸಿಗೆ ನೆಮ್ಮದಿ ಆಗುವಂಥ ಘಟನೆ. ಜೊತೆಗೆ ಫೆಬ್ರವರಿನಲ್ಲಿ ಎಲ್ಲ ಬಂಧು ಮಿತ್ರರ ಜೊತೆಗೆ ಸಮಾಗಮ ಆಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ವಿದೇಶದ ಪ್ರಯಾಣ ಮಾಡುವಂಥ ಅವಕಾಶ, ವಿದೇಶದ ಉದ್ಯೋಗ, ವಿದೇಶದ ಏನಾದರೂ ನಿಮಗೆ ವಿದ್ಯಾಭ್ಯಾಸ ಇತ್ಯಾದಿಗೆ ಮಕರ ರಾಶಿಯ ಪ್ರಯತ್ನ ಪಟ್ಟರೆ ಫೆಬ್ರವರಿಯಲ್ಲಿ ಆ ಒಂದು ನಿಮ್ಮ ಅವಕಾಶಗಳು ಕೈಗೂಡಲಿವೆ. ಹಾಗಾಗಿ ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಮತ್ತು ಮಾರ್ಚ್ ತಿಂಗಳು ಬಂದಾಗ ಮಾರ್ಚ್ ಅಷ್ಟೇ ನಿಮಗೆ ವಿಶೇಷವಾದ ಶುಭ ಫಲಗಳು ಬರಲಿವೆ. ಬಂಧು ಮಿತ್ರರ ಸಹಕಾರದ ಜೊತೆಗೆ ಏನಾದರೂ ನಿಮ್ಮ ದೂರದ ಯೋಜನೆ ಮಾಡಲಿಕ್ಕೆ, ಭೂಮಿಯ ಸಂಬಂಧಿತವಾದ ವಿವಾದಗಳನ್ನು ಪರಿಹಾರ ಮಾಡಲಿಕ್ಕೆ ಕೊಡಲಿಕ್ಕೆ, ಅಥವಾ ಸರ್ಕಾರದ ಕೋರ್ಟ್ ಕಚೇರಿ ಕೆಲಸ ಕಾರ್ಯ ನಿಮಗೆ ಬೇಗ ಬೇಗನೆ ನಿಮಗೆ ಪರವಾಗಿ ಆಗುವಂಥದ್ದು. ಜೊತೆಗೆ ಬಂಧು ಮಿತ್ರರ ಸಹಕಾರ ಸಹ ನಿಮಗೆ ಈ ಕಾಲದಲ್ಲಿ ಚೆನ್ನಾಗಿ ಸಿಗುವಂಥದ್ದು ಮಾರ್ಚ್ ತಿಂಗಳಲ್ಲಿ. ಅದೇ ರೀತಿ ನಿಮಗೆ ಯಾರಾದರೂ ಸರ್ಕಾರದ ಯಾವ್ದಾದರೂ ಕೆ ಮೂಲಕ ಕೆಲಸ ಆಗಬೇಕು, ಕೋರ್ಟ್ ಕಚೇರಿ ಕೆಲಸಗಳು ಆಗಬೇಕು, ಇವೆಲ್ಲವೂ ನಿಮಗೆ ಮಾರ್ಚ್ ತಿಂಗಳಲ್ಲಿ ಕ್ಷಿಪ್ರವಾಗಿ ಆಗಲಿವೆ. ಇನ್ನು ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ನಿಮ್ಮ ಯಾವ್ದಾದ್ರು ಕೌಟುಂಬಿಕ ವಿವಾದ, ಆಸ್ತಿ ವಿವಾದ, ಪಿತ್ರಾರ್ಜಿತ ಆಸ್ತಿ, ಸ್ವತ್ತು ಎಲ್ಲ ಇದ್ದರೆ ನಿಮಗೆ ಮಾರ್ಚ್ ತಿಂಗಳಲ್ಲಿ ಅವೆಲ್ಲ ನಿಮಗೆ ಕೈಗೆ ಬರಲಿವೆ ಅಥವಾ ಅವ ವಿವಾದಗಳು ಪರಿಹಾರ ಆಗಲಂಥದ್ದು. ಈ ರೀತಿ ಮಾರ್ಚ್ ತಿಂಗಳು ಅದ್ಭುತವಾದ ಉತ್ತಮ ಫಲವನ್ನು ನಿರೀಕ್ಷೆ ಮಾಡುವಂಥದ್ದು. ಅದೇ ರೀತಿ ಏಪ್ರಿಲ್ ತಿಂಗಳಲ್ಲೂ ಹಾಗೆ, ಏಪ್ರಿಲ್ ತಿಂಗಳು ಸಹ ಹಾಗೆ ನಿಮಗೆ ವಿಶೇಷವಾದ ಶುಭ ಫಲಗಳನ್ನು ಮಕರ ರಾಶಿ ನಿರೀಕ್ಷೆ ಮಾಡ್ಬೋದು. ಅನೇಕ ರೀತಿಯ ಲಾಭಗಳು ಏಕಕಾಲದಲ್ಲಿ ಆಗಲಿವೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಆಗುವಂಥ ಘಟನೆ, ಸಂತತ ಇಲ್ಲದವರಿಗೆ ಸಂತಾನ ಭಾಗ್ಯ ಆಗುವಂಥ ಒಂದು ಚಿಹ್ನೆಗಳು ಕಂಡು ಬರುವಂಥದ್ದು, ವಿವಾಹ ಅಪೇಕ್ಷಿತ ವಿವಾಹ ಆಗದಿದ್ದರೆ ವಿವಾಹದ ಒಂದು ಪ್ರಸ್ತಾಪಗಳು ಬರುವಂಥದ್ದು, ಈ ಹಿಂದೆ ನಿರಾಕರಿಸಲ್ಪಟ್ಟಂಥ ಹಲವಾರು ಅವಕಾಶಗಳು ಅಂದರೆ ಚಾನ್ಸ್ಗಳು ಈಗ ನಿಮಗೆ ಮತ್ತೆ ಏಪ್ರಿಲ್ನಲ್ಲಿ ಕೈ ಬೀಸಿ ಕರೆಯುವಂಥದ್ದು. ಈ ರೀತಿ ಹಲವಾರು ಉತ್ತಮ ಫಲಗಳು. ಜೊತೆಗೆ ಇದೇ ಕಾಲದಲ್ಲಿ ಮಂಗಳ ಮತ್ತು ರವಿಯ ವಿಶೇಷವಾದ ಬೆಂಬಲ ನಿಮಗೆ ಇರುವ ಕಾರಣ ಭೂಮಿಯನ್ನು ಕೊಳ್ಳುವಂಥದ್ದು, ಮನೆಯನ್ನು ಕೊಳ್ಳುವಂಥದ್ದು ಅಥವಾ ರಿಯಲ್ ಎಸ್ಟೇಟ್ ಸಂಬಂಧಿತ ಕೆಲಸ ಕಾರ್ಯ ಎಲ್ಲವೂ ಏಪ್ರಿಲ್ ತಿಂಗಳಲ್ಲಿ ಚಿಗುರಿ ಅವೆಲ್ಲವೂ ಬಹಳ ಉತ್ತಮ ಫಲವನ್ನು ಕೊಡಲಿದೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಳಿ. ಮೇ ತಿಂಗಳು ಸ್ವಲ್ಪ ಮಟ್ಟಿಗೆ ನಿಮಗೆ ನಿಧಾನ ಅಂದರೆ ಸ್ಲೋನೆಸ್ ಬರುತ್ತೆ. ಮತ್ತು ಮೇ ತಿಂಗಳಲ್ಲಿ ಸ್ವಲ್ಪ ಗ್ರಹ ಬೆಂಬಲಗಳ ಕೊರತೆ ಬರುತ್ತೆ ನಿಮಗೆ, ಅದು ಗಮನದಲ್ಲಿಟ್ಕೊಳ್ಳಿ. ಯಾಕಂದರೆ ಒಂದು ಯಾವುದೋ ಒಳ್ಳೆಯದಾಗೋದರ ಮುಂಚೆ ಎಲ್ಲೋ ಸ್ವಲ್ಪ ನಿಧಾನಾಗಿ ಮತ್ತೆ ತಕ್ಷಣ ಒಳ್ಳೆಯದಾಗೋದು ಅಂದರೆ ಜೂನಲ್ಲಿ ನಿಮಗೆ ಒಳ್ಳೆಯದಾಗುವ ಲಕ್ಷಣ ಇದೆ, ಆದರೆ ನಿಮಗೆ ಈ ಮೇನಲ್ಲಿ ಸ್ವಲ್ಪ ಎಲ್ಲವೂ ನಿಧಾನಗತಿ ಆಗುತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ತಾಳ್ಮೆ ವಹಿಸಬೇಕು. ಮೇ ತಿಂಗಳಲ್ಲಿ ಎಲ್ಲವೂ ಸ್ವಲ್ಪ ನಿಮ್ಮ ವಿರುದ್ಧವಾಗಿ ಆಗುವಂಥದ್ದು, ಅಥವಾ ನನಗೆ ಏನು ಒಳ್ಳೆಯದೇ ಆಗೋದಿಲ್ಲ ಏನೋ ಒಂದು ನಿಮಗೆ ನಕಾರಾತ್ಮಕ ಯೋಚನೆ ಬರುವಂಥದ್ದು, ಮನಸ್ಸಿನಲ್ಲಿ ನಾಸ್ತಿಕ ಭಾವನೆ ಬರ್ಬೋದು ಮೇ ತಿಂಗಳಲ್ಲಿ. ಅಲ್ಲಿ ಗ್ರಹ ಬೆಂಬಲಗಳು ನಿಮಗೆ ಅಷ್ಟು ಚೆನ್ನಾಗಿರೋದಿಲ್ಲ. ಜೊತೆಗೆ ಎಲ್ಲರೂ ನಿಮಗೆ ಹಿಂದೆ ಪ್ರೋತ್ಸಾಹ ಮಾಡಿದವರು ಈಗ ನಿಮಗೆ ಕೈ ಬಿಟ್ಟು ನಿಮ್ಮಿಂದ ದೂರ ಹೋಗುವಂಥದ್ದು, ಅಥವಾ ಮನಸ್ಸಿಗೆ ಆತಂಕ ಕೊಡುವಂಥ ಘಟನೆಗಳು, ಮನೆಯಲ್ಲಿ ವಾಗ್ವಾದ ಅಥವಾ ತಂದೆ ಮಕ್ಕಳಲ್ಲಿ ಅಥವಾ ಪತಿ ಪತ್ನಿಯಲ್ಲಿ ವಿವಾದಗಳು ಮೇ ತಿಂಗಳಲ್ಲಿ ಬರ್ಬೋದು. ಹಾಗೆ ಮೇ ತಿಂಗಳಲ್ಲಿ ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕು, ಹುಷಾರಾಗಿರಬೇಕು. ಯಾವುದೇ ರಿಸ್ಕ್ ತೆಗೆದುಕೊಳ್ಳೋದಾಗಲಿ ಅಥವಾ ಯಾವುದೇ ರೀತಿಯ ನಿಮ್ಮ ಹಣಕಾಸಿಗೆ ಸಂಬಂಧಪಟ್ಟ ಏನಾದ್ರು ನೀವು ಈ ನಿಮ್ಮದೇ ಸ್ವಯಂಕೃತ ಅಪರಾಧಕ್ಕೆ ಒಳಗಾಗೋದಿಲ್ಲ, ಈಗೆಲ್ಲ ಮಾಡಬಾರ್ದು. ಹಾಗಾಗಿ ಮೇ ತಿಂಗಳು ಸ್ವಲ್ಪ ಮಟ್ಟಿಗೆ ಮುನ್ನೆಚ್ಚರಿಕೆ ತಿಂಗಳು. ಅದೇ ರೀ ನಿಮಗೆ ಜೂನ್ ತಿಂಗಳು ಆ ಅದೃಷ್ಟ ಡಬಲ್ ಆಗಿ ಬರುತ್ತೆ. ಯಾವ ರೀತಿ ಮೇ ತಿಂಗಳಲ್ಲಿ ಏನು ಸ್ಲೋ ಇತ್ತೋ ಆದರೆ ಜೂನ್ ಬರ್ತಿದ್ದಂಗೆ ನಿಮಗೆ ಜೂನಲ್ಲಿ ವಿಶೇಷವಾದ ಅದೃಷ್ಟ ಒಲಿದು ಬರುತ್ತೆ. ಜೂನ್ ಆರಂಭದಲ್ಲೇ ಗುರುವಿನ ವಿಶೇಷವಾದ ಒಲವು, ಶನಿ ಮಹಾತ್ಮರ ಬೆಂಬಲ, ಬುಧ ಅನುಗ್ರಹ, ಶುಕ್ರ ಅನುಗ್ರಹ ಇವೆಲ್ಲವೂ ನಿಮಗೆ ಏಕಕಾಲದಲ್ಲಿ ಆ ಪಂಚಗ್ರಹಗಳ ವಿಶೇಷವಾದ ಬೆಂಬಲ ಬರುವಂಥದ್ದು ಜೂನ್ ತಿಂಗಳಲ್ಲಿ. ಜೂನಲ್ಲಿ ಎಲ್ಲ ಇಷ್ಟಾರ್ಥ ಸಿದ್ಧಿ, ಹಣಕಾಸಿನ ಎಲ್ಲ ಚ ಅಭಿವೃದ್ಧಿ ಚೆನ್ನಾಗಿರುತ್ತೆ. ದೂರ ಪ್ರಯಾಣ, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಬಂಧುಗಳ ಜೊತೆಗೆ ಸಮಾಗಮ, ಶುಭ ಕಾರ್ಯಗಳು ಫಿಕ್ಸ್ ಆಗುವಂಥದ್ದು, ಮದುವೆ ಅಪೇಕ್ಷೆ ಮದುವೆ ಫಿಕ್ಸ್ ಆಗ್ಬೋದು, ಸಂತಾನ ಅಪೇಕ್ಷೆ ಸಂತಾನ ಆಗುವಂಥ ಯೋಗ. ಅದೇ ರೀತಿ ಜುಲೈ ತಿಂಗಳು ಇದಕ್ಕಿಂತಲೂ ಉತ್ತಮ, ಜೂನ್ಗಿಂತಲೂ ನಿಮಗೆ ಉತ್ತಮ ಫಲಗಳು ಜುಲೈ ತಿಂಗಳಲ್ಲಿ ಬರಲಿವೆ. ವ್ಯಾಪಾರ ಉದ್ಯಮದಲ್ಲಿ ಅವಕಾಶ, ಹಣಕಾಸು ಎಲ್ಲ ಚೆನ್ನಾಗಿ ಹರಿಯುವಂಥದ್ದು. ಅದೇ ರೀತಿ ಆರೋಗ್ಯ ಸುಧಾರಣೆ, ಬಂಧುಗಳ ಸಹಾಯ, ಮಿತ್ರರ ಸಹಾಯ ಸಿಗಲಿದೆ. ವಿದ್ಯಾರ್ಥಿಗಳಿಗೆ ಬಹಳಷ್ಟು ಏಳಿಗೆ ಆಗಲಿದೆ. ಯಾಕಂದರೆ ಈ ಜುಲೈ ತಿಂಗಳಲ್ಲಿ ಯಾರಿಗೆ ಹೆಚ್ಚಾಗಿ ಕಾಂಪಿಟೇಟಿವ್ ಎಕ್ಸಾಮ್ಗಳು, ನೀಟು, ಸಿ ಇ ಟಿಯ ಫಲಿತಾಂಶಗಳು ಬರುವಂಥದ್ದು, ಜೊತೆಗೆ ಸೀಟ್ ಅಲಾಟ್ಮೆಂಟ್ ಅಂತೆಲ್ಲ ಹೇಳ್ತಾರೆ. ಅವೆಲ್ಲ ನಿಮಗೆ ಈ ಜೂನ್, ಜುಲೈ, ಆಗಸ್ಟಲ್ಲಿ ವಿಶೇಷವಾದ ಗುರುವಿನ ಒಂದು ಡಬಲ್ ಅನುಗ್ರಹ ಇರುವ ಕಾರಣ ಒಂದು ವಿಶೇಷವಾದ ಶುಭಫಲಗಳು ಸಿಗ್ತವೆ. ನೀವು ಅಪೇಕ್ಷೆ ಪಟ್ಟಂಥ ಕ್ಷೇತ್ರದ ಒಂದು ನಿಮ್ಗೆ ಅಂಥ ಬ್ರಾಂಚ್ಗಳಲ್ಲಿ ಸೀಟ್ ಸಿಗುವಂಥ ಅವಕಾಶಗಳು ಇರ್ತವೆ. ಜೊತೆಗೆ ಈ ಕಾಲದಲ್ಲಿ ಹಣಕಾಸಿಗೆ ಯಾವುದೇ ಕೊರತೆ ಇರುವುದಿಲ್ಲ. ನೀವು ಯಾವುದೇ ಪ್ರಯತ್ನ ಪಟ್ಟರೆ ಹಣಕಾಸು ನಿಮಗೆ ಆ ತಕ್ಷಣಕ್ಕೆ ನಿಮ್ಮ ನಿಮ್ಮ ಏನೇನು ಅವಶ್ಯಕತೆಗಳು ಅದಕ್ಕೆ ಪೂರೈಕೆಗೆ ಆಗುವಂಥ ಹಣಕಾಸು ಲಭ್ಯ ಇರುತ್ತೆ. ಜೊತೆಗೆ ಬಂಧು ಮಿತ್ರರಿಂದ ನಿಮಗೆ ಯಾವುದೇ ನೀವು ಸಹಾಯ ಯಾಚನೆ ಮಾಡಿದರೆ ಅವರು ನಿಮಗೆ ನಿರಾಕರಣೆ ಮಾಡದೆ ಸಂತೋಷದಿಂದ ಅವರ ಒಂದು ಸಹಾಯ ಸಹ ಸಿಗುವಂಥದ್ದು ನಿಮಗೆ ಜೂನ್ ಮತ್ತು ಜುಲೈ ತಿಂಗಳಲ್ಲಿರುತ್ತೆ. ಅದೇ ರೀತಿ ಆಗಸ್ಟ್ ತಿಂಗಳು ಸಹ ಉತ್ತಮವಾದ ಫಲಿತಾಂಶ ನಿರೀಕ್ಷೆ ಮಾಡ್ಬೋದು. ಆರೋಗ್ಯದಲ್ಲಿ ಸಹ ಉತ್ತಮ ಇದೆ, ಹಣಕಾಸು ಸಹ ಉತ್ತಮ ಇದೆ, ವಿದ್ಯಾರ್ಥಿ ಯುವಕರು ಸಾಧಕರಿಗೆ ಸಹ ಉತ್ತಮವಾದ ಫಲ. ಭೂಮಿ ಮನೆ ಕೊಳ್ಳುವಂಥ ಯೋಗ ಆಗಸ್ಟಲ್ಲಿ ಮತ್ತೊಮ್ಮೆ ಒದ್ ಹೊರಗೆ ಬರುತ್ತೆ. ಮಂಗಳನ್ನು ನಿಮಗೆ ಮತ್ತೊಮ್ಮೆ ಬರಕೊಳ್ಳಿದ್ದಾನೆ. ಯಾಕಂದರೆ ಇವೆಲ್ಲ ಅಪರೂಪದ ಘಟನೆಗಳು. ಯಾಕಂದರೆ ಮಂಗಳನ್ನು ವರ್ಷದಲ್ಲಿ ಕೇವಲ ಮೂರು ಬಾರಿ ಅಷ್ಟೇ ಒಲಿಬೋದು, ಎರಡು ಅಥವಾ ಮೂರು ಬಾರಿ ಅಷ್ಟೇ.
ಆತನು ಒಂದು ತಿಂಗಳು ಅಥವಾ ನಲವತ್ತು ದಿನಗಳವರೆಗೆ ಮಂಗಳನ ಒಲವು ಬರುತ್ತೆ. ಅದೇ ರೀತಿ ನಿಮಗೆ ಇದೇ ಕಾಲದಲ್ಲಿ ಗುರುಬಲದ ಅನುಕೂಲ ಇದೆ, ಶನಿ ಮಹಾರಾಜ ಅನುಕೂಲ ಇದೆ. ಇವೆಲ್ಲವೂ ಹನ್ನೆರಡು ವರ್ಷ ಮೂವತ್ತು ವರ್ಷಗಳಿಗೆ ಬಂದಂಥ ಒಂದು ಗ್ರಹದ ಸ್ಥಿತಿಗಳು ಅದು ಈಗ ವ್ಯಕ್ತವಾಗಿವೆ. ಆಗಸ್ಟ್ ತಿಂಗಳಲ್ಲಿ ಮಕರ ರಾಶಿಯವರು ಆಗಸ್ಟಲ್ಲಿ ಅನೇಕ ರೀತಿಯ ಶುಭ ಘಟನೆಗಳು, ಶ್ರಾವಣದ ಒಂದು ಶುಭ ಪರ್ವದಲ್ಲಿ ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ ಎಲ್ಲ ಇಮ್ಮಡಿಯಾಗಿ ಅಭಿವೃದ್ಧಿ ಆಗುತ್ತೆ. ಜೊತೆಗೆ ಏನೇನು ನೀವು ಪ್ರಯತ್ನ ಪಡ್ತೀರೋ ಆ ಪ್ರಯತ್ನಕ್ಕೆ ತಕ್ಷಣವಾದ ಸ್ಪಂದನೆಯಿಂದ ಉತ್ತಮ ಫಲ ಸಿಗಲಿದೆ, ಕ್ಷಿಪ್ರವಾದ ಫಲ ಸಿಗಲಿದೆ. ಸೆಪ್ಟೆಂಬರಲ್ಲಿ ಸಾಮಾನ್ಯ ಉತ್ತಮನೇ ಇದೆ, ಅಂದರೆ ಹೆಚ್ಚೇನು ಯಾವುದೇ ಕೊರತೆಗಳಿಲ್ಲ. ಸೆಪ್ಟೆಂಬರಲ್ಲಿ ಸಹ ಗುರು, ಶನಿ ಮಹಾರಾಜನ ಅನುಗ್ರಹ, ಮಂಗಳನ ಅನುಗ್ರಹ ಇರುವ ಕಾರಣ ಹಣಕಾಸು, ಆರೋಗ್ಯ ಎಲ್ಲ ಉತ್ತಮ ಇರುತ್ತೆ. ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ, ಕೌಟುಂಬಿಕ ವಿವಾದಗಳು ಇತ್ಯರ್ಥ ಆಗುತ್ತೆ. ಅಥವಾ ಸಹೋದರರು ದಾಯಾದಿಗಳ ಮಧ್ಯೆ ಏನಾದರೂ ಆಸ್ತಿ ವಿವಾದಗಳಿದ್ರೆ ಪರಿಹಾರ ಆಗಿ ಆಸ್ತಿ ಕೈ ಸೇರೋದು, ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸವು ಸೆಪ್ಟೆಂಬರಲ್ಲಿ ನಿಮ್ಮ ಪರವಾಗಿ ಆಗುವಂಥದ್ದು. ಅಕ್ಟೋಬರ್ ತಿಂಗಳು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಎರಡು ಸಾವಿರದ ಇಪ್ಪತ್ತಾರು ಅಕ್ಟೋಬರ್ನಲ್ಲಿ ಸಹ ಹಾಗೆ ಅನೇಕ ರೀತಿಯ ಅಭಿವೃದ್ಧಿ ಆಗುವಂಥದ್ದು, ಮನಸ್ಸಿಗೆ ಒಪ್ಪುವಂತಹ ಘಟನೆಗಳು ಜರುಗುವಂಥದ್ದು. ಅಕ್ಟೋಬರ್ನಲ್ಲಿ ಕೆಲವೊಬ್ಬರಿಗೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಬರ್ಬೋದು. ಹವಾಮಾನ ವೈಪರೀತ್ಯದಿಂದ, ನೀರು, ಗಾಳಿ ಅಥವಾ ಆಹಾರ ದೋಷದಿಂದ ಅಕ್ಟೋಬರ್ನಲ್ಲಿ ಸ್ವಲ್ಪ ಅಂತಹ ಆರೋಗ್ಯದ ಕಾಳಜಿ ಬೇಕಾಗುತ್ತೆ. ಅದರ ಹೊರತು ಹಣಕಾಸು, ವ್ಯಾಪಾರ, ಉದ್ಯಮ, ಶಿಕ್ಷಣ ಅಥವಾ ಮನೆಯ ಮನಸ್ಥಿತಿ, ಕೌಟುಂಬಿಕ ಸ್ಥಿತಿ ಬಹಳ ಒಂದು ಉತ್ತಮವಾಗಿ ಇರುತ್ತೆ. ಎಲ್ಲವೂ ನಿಮಗೆ ಸಂತೃಪ್ತಿಯನ್ನು ಕೊಡುವಂತಹ ಘಟನೆಗಳು ಜರುಗಲಿವೆ ಅಕ್ಟೋಬರ್ನಲ್ಲಿ. ನವಂಬರ್ ತಿಂಗಳಲ್ಲಿ ಸಹ ನಿಮಗೆ ಗುರುಬಲದ ಆಗ ಗುರುವಿನ ಒಂದು ಅತಿಚಾರದ ಘಟನೆ, ವಕ್ರಚಲನೆ ಎಲ್ಲ ಇರುವ ಕಾರಣ ಸ್ವಲ್ಪ ಗುರುಬಲದ ಕೊರತೆ ಬರುತ್ತೆ. ಆದರೆ ನೀವೇನು ಆತಂಕ ಪಡುತ್ತಿಲ್ಲ. ಅಲ್ಲಿ ನಿಮಗೆ ಶನಿ ಮಹಾರಾಜರ ಅನುಗ್ರಹ, ಶುಕ್ರನ ಅನುಗ್ರಹ, ಸೂರ್ಯ ಅನುಗ್ರಹ ಎಲ್ಲ ನವಂಬರ್ನಲ್ಲಿ ಇರುವ ಕಾರಣ ಅನೇಕ ಉತ್ತಮ ಫಲಗಳು ಸಿದ್ಧಿಯಾಗಲಿವೆ. ವ್ಯಾಪಾರ ಉದ್ಯೋಗದಲ್ಲಿ ನಿಮಗೆ ಅಂದುಕೊಂಡಂಥ ಫಲಿತಾಂಶ ಬರುತ್ತೆ. ಹಣಕಾಸಿಗೆ ಅದು ಕೊರತೆ ಇರೋದಿಲ್ಲ. ಆದರೆ ನವಂಬರ್ ತಿಂಗಳಲ್ಲಿ ಬಾಂಧವ್ಯದಲ್ಲಿ ಸ್ವಲ್ಪ ಕೊರತೆ ಬರ್ಬೋದು. ಬಾಂಧವ್ಯ ಅಂದರೆ ರಿಲೇಷನ್ಗಳಲ್ಲಿ, ಅಂದರೆ ತಂದೆ ಮಕ್ಕಳ ಮಧ್ಯೆ, ಪತಿ ಪತ್ನಿಯರ ಮಧ್ಯೆ, ಸೋದರ ಸೋದರಿಯರ ಮಧ್ಯೆ ಸ್ವಲ್ಪ ಬಾಂಧವ್ಯದಲ್ಲಿ ಕೊರತೆ ನವಂಬರ್ನಲ್ಲಿ ಬರ್ಬೋದು. ಹಾಗಾಗಿ ಇದರ ಬಗ್ಗೆ, ಬಾಂಧವ್ಯದ ಬಗ್ಗೆ, ಮಾತು ನಡವಳಿಕೆ ಬಗ್ಗೆ ಸ್ವಲ್ಪ ವಿಚಾರ ಬರಬೇಕು. ಜೊತೆಗೆ ಯಾವುದೇ ರೀತಿಯ ಯಾರಿಗೆ ಪ್ರಾಮಿಸ್ ಮಾಡೋದಾಗಲಿ, ಮಾತನ್ನು ವಚನವನ್ನು ಕೊಡೋದಾಗಲಿ ಮಾಡಲಿಕ್ಕೆ ಹೋಗ್ಬಿಡಿ ನವಂಬರ್ ಡಿಸೆಂಬರಲ್ಲಿ. ಅವೆಲ್ಲವೂ ಆಗ ನಿಮಗೆ ಏನಾದರೂ ನಿಮ್ಮ ವಿರುದ್ಧ ಒಂದು ಸಂಚಿಗೆ ಕಾರಣ ಆಗ್ಬೋದು, ಅಥವಾ ನಿಮ್ಮ ವಿರುದ್ಧ ಅಪಪ್ರಚಾರ, ಅವಮಾನದ ಘಟನೆಗಳು ನವಂಬರಲ್ಲಿ ಆಗ್ಬೋದು. ಡಿಸೆಂಬರ್ನ ಹಾಗೆ ಸ್ವಲ್ಪ ಎಚ್ಚರಿಕೆ ಬೇಕು. ಆವಾಗ ಈ ಗ್ರಹ ಬೆಂಬಲ ಸ್ವಲ್ಪ ಕೊರತೆ, ಗುರುವಿನ ಒಂದು ಆಗ ಅತಿಚಾರದ ಘಟನೆ ಎಲ್ಲ ಜರುಗುವ ಕಾರಣ ಅಲ್ಲಿ ನಿಮಗೆ ತಾತ್ಕಾಲಿಕವಾಗಿ ಗುರುಬಲ ಅಂತ ಇರುವುದಿಲ್ಲ. ಯಾಕಂದರೆ ಗುರುವಿನ ಒಂದು ಅತಿಚಾರ ಅಂದರೆ ಮುಂದಿನ ರಾಶಿಗೆ ಪ್ರಯಾಣ ಮಾಡುವಂಥದ್ದೆಲ್ಲ ನಡೆಯುತ್ತೆ. ಹಾಗಾಗಿ ಆ ಘಟನೆಗಳ ಪ್ರತ್ಯೇಕ ವಿಡಿಯೋ ಆ ಕಾಲದಲ್ಲಿ ಪ್ರಸಾರ ಮಾಡ್ತೇನೆ. ಆದರೆ ಇದು ಸಂಕ್ಷಿಪ್ತವಾಗಿ ನಿಮಗೆ ಇಲ್ಲಿ ಹೇಳಬೇಕಾದ್ರೆ ನವಂಬರ್ ಡಿಸೆಂಬರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಮೇನಲ್ಲಿ ಸಹ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಆ ತಿಂಗಳಲ್ಲಿ ನಿಮಗೆ ನಿಮ್ಮ ವಿರುದ್ಧವಾದ ಸಂಚನ್ನು ಮಾಡೋದಾಗಲಿ, ನಿಮ್ಮ ವಿರುದ್ಧ ಕೆಲವರು ಕ್ರೈಮನ್ನು ಕೈಗೊಳ್ಳೋದಾಗಲಿ, ನಿಮಗೆ ಮೋಸ ವಂಚನೆ ಮಾಡೋದಾಗಲಿ, ನಿಮ್ಮ ವಿರುದ್ಧ ಅಪಪ್ರಚಾರ ಮಾಡೋದಾಗಲಿ ಇವೆಲ್ಲ ನಡೆಯುತ್ತೆ. ಹಾಗಾಗಿ ಮೇ, ನವಂಬರ್, ಡಿಸೆಂಬರಲ್ಲಿ ಇಂಥ ಒಂದು ಘಟನೆಗಳ ಬಗ್ಗೆ ಸ್ವಲ್ಪ ಎಚ್ಚರ ಇದ್ದರೆ ಆಯಿತು. ಉಳಿದ ತಿಂಗಳು ಎಲ್ಲವೂ ಸಲ ಸರಾಗವಾಗಿ ನಿಮಗೆ ಉತ್ತಮವಾದ ಫಲಿತಾಂಶಗಳು ನಡೀತವೆ. ಅನೇಕ ರೀತಿಯ ಯೋಜನೆಗಳು ನಿಮಗೆ ಕೈಗೂಡುತ್ತವೆ. ಇನ್ನು ಈ ವರ್ಷದಲ್ಲಿ ಮಕರ ರಾಶಿಯವರು ನೀವು ವಿಶೇಷವಾಗಿ ಬಳಸುವಂಥ ಬಣ್ಣಗಳ ವಿಚಾರ ಗಮನಿಸಿದರೆ, ನೀವು ವರ್ಷಪೂರ್ತಿ ಈ ಬ್ಲೂ ಅಥವಾ ನೀಲಿ ಬಣ್ಣವನ್ನು ಶನಿ ಮಹಾರಾಜರ ಸಂಘದ ವರ್ಷಪೂರ್ತಿ ಮಹಾರಾಜರು ನಿಮಗೆ ಅನುಕೂಲಕರವಾಗಿದ್ದರೆ ಆ ಬ್ಲೂ ಅಥವಾ ನೀಲಿ ಬಣ್ಣ ವರ್ಷಪೂರ್ತಿ ಬಳಸೋದು. ವೈಟ್ ಅಥವಾ ಬಿಳಿಯ ಬಣ್ಣ ಶುಕ್ರನ ಸಂಕೇತ. ಶುಕ್ರ ನಿಮಗೆ ವಿಶೇಷವಾಗಿ ನಿಮ್ಮ ಮೈತ್ರಿಯುತವಾಗಿದ್ದರೆ ನಿಮಗೆ ಅನುಕೂಲಕರವಾಗಿ ಇರ್ತಾನೆ. ಹಾಗಾಗಿ ವೈಟ್ ಅಥವಾ ಬಿಳಿ ಬಣ್ಣನ ವರ್ಷಪೂರ್ತಿ ಬಳಸುವಂಥದ್ದು. ಹಾಗಾಗಿ ಸಿಕ್ಸ್ ಮತ್ತು ಏಯ್ಟ್, ಸಿಕ್ಸ್ ಅಂದರೆ ಶುಕ್ರ ಸಂಕೇತ, ಏಯ್ಟ್ ಅಂದರೆ ಶನಿ ಮಹಾರಾಜ ಸಂಕೇತ. ಆ ಏಯ್ಟ್ ಸಂಖ್ಯೆನ ವರ್ಷಪೂರ್ತಿ ಬಳಸುವಂಥದ್ದು.
ಇನ್ನು ಜೂನ್ ತಿಂಗಳ ಆರಂಭದಿಂದ ವರ್ಷ ಅಂತ್ಯದವರೆಗೆ ಎಲ್ಲೋ ಅಥವಾ ಹಳದಿ ಬಣ್ಣ ಅಂದರೆ ಗುರುವಿನ ಸಂಕೇತ ಆಗಿರುತ್ತೆ. ಎಲ್ಲೋ ಅಥವಾ ಹಳದಿ ಬಣ್ಣ ಸಂಖ್ಯೆ ಮೂರನ್ನು ನೀವು ಜೂನ್ ತಿಂಗಳಿಂದ ಬಳಸುವಂಥದ್ದು. ಇನ್ನು ಆಯಾ ಕಾಲದಲ್ಲಿ ಆ ತಿಂಗಳಿಗೆ ಅನುಗುಣವಾಗಿ ಬೇರೆ ಬೇರೆ ಗ್ರಹಗಳು ಪರಿವರ್ತನೆ ಅಂತ ನಾನು ಹೇಳ್ತಾ ಇರ್ತೇನೆ. ಅಂತಾಗ ಆ ಸಮಯದಲ್ಲಿ ಅಂತಹ ಬಣ್ಣಗಳನ್ನು ಸಹ ನೀವು ಬಳಸ್ಬೋದಾಗಿದೆ. ಇನ್ನು ವಿಶೇಷವಾಗಿ ನೀವು ನಿಮ್ಮ ಒಂದು ಈ ವರ್ಷದ ಶುಭ ಫಲಕ್ಕಾಗಿ ಗಣೇಶನ ಭಕ್ತಿ ಮಾಡೋದು. ಯಾಕಂದರೆ ನಿಮಗೆ ಕೇತುವಿನ ಒಂದು ಒಂದು ವೈರುಧ್ಯ ಇರುತ್ತೆ ವರ್ಷ ಪೂರ್ತಿ. ಕೇತು ನಿಮಗೆ ವರ್ಷ ಪೂರ್ತಿ ವಿರುದ್ಧವಾಗಿರ್ತಾನೆ. ರಾಹು ನಿಮಗೆ ಅಷ್ಟೊಂದು ವರ್ಷ ಪೂರ್ತಿ ಉತ್ತಮ ಸ್ಥಿತಿಯಲ್ಲಿ ಇರೋದಿಲ್ಲ, ರಾಹು ವಿರುದ್ಧ. ಹಾಗೆ ಗಣೇಶ ಭಕ್ತಿ, ಗಣಪತಿಯ ಸ್ತೋತ್ರ, ಗಣೇಶನ ದೇವಾಲಯಗಳ ಸಂದರ್ಶನ. ಅದೇ ರೀತಿ ರಾಹುವಿನ ಬ ತೊಂದರೆ ಇರುವ ಕಾರಣ ಈ ಸುಬ್ರಹ್ಮಣ್ಯ ದೇಗುಲ, ಸುಬ್ರಹ್ಮಣ್ಯ ಸ್ವಾಮಿ, ನರಸಿಂಹ ಸ್ವಾಮಿ ಅಥವಾ ವೀರಭದ್ರೇಶ್ವರ, ಮುನೇಶ್ವರ ಮುಂತಾದ ಭಕ್ತಿ ಮಾಡೋದು. ಇನ್ನು ನಿಮ್ಮ ರಾಶಿಗೆ ಅನುಗುಣವಾಗಿ ಆಂಜನೇಯ ಸ್ವಾಮಿ ಭಕ್ತಿ ಮಾಡ್ಬೋದು. ದೇವಿ ಅಥವಾ ಅಮ್ಮನವರ ಭಕ್ತಿ, ಯಾವುದೇ ರೀತಿ ದುರ್ಗಾದೇವಿ, ರಾಜೇಶ್ ರಾಜೇಶ್ವರಿ, ಅನ್ನಪೂರ್ಣೇಶ್ವರಿ ಮುಂತಾದ ಯಾವುದೇ ರೀತಿಯ ಶಕ್ತಿ ಪೀಠ ಅಥವಾ ಶಕ್ತಿ ಸ್ವರೂಪವನ್ನು ಸಹ ಭಕ್ತಿ ಮಾಡುವಂಥದ್ದು. ಇನ್ನು ಆಸಕ್ತಿ ಉಳ್ಳಂಥವರು ಈ ವಿಷ್ಣುವಿನ ಯಾವುದೇ ಸ್ವರೂಪ, ವಿಷ್ಣು, ನಾರಾಯಣ, ಕೃಷ್ಣ, ರಂಗನಾಥ, ವೆಂಕಟೇಶ್ವರ ಮುಂತಾದ ರೂಪದಲ್ಲಿ ಸಹ ಭಕ್ತಿಗಳನ್ನು ಮಾಡೋದ್ರಿಂದ ಮಕರ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅದ್ಭುತವಾದ ಅದೃಷ್ಟ ಒಲಿಯಲಿದೆ. ಹಿಂದೆಂದೂ ಬಾರದಂಥ ಅವಕಾಶ ಮುಂದೆ ಸ್ವಲ್ಪ ಬರಬೇಕಾದ್ರೆ ಇನ್ನಷ್ಟು ವರ್ಷಗಳು ಕಾಯಬೇಕು. ಮುಂದೆ ಬರೋದಿಲ್ಲ ಅಂತಲ್ಲ, ಬರುತ್ತೆ, ಆದರೆ ಒಂದಷ್ಟು ವರ್ಷಗಳ ಕಾಲ ನಿರೀಕ್ಷೆ ಮಾಡಬೇಕು. ಹಾಗಾಗಿ ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಿ ಮಕರ ರಾಶಿಯವರು. ವಾಹಿನಿಯನ್ನು ತಾವು ನಿರಂತರ ಪ್ರೋತ್ಸಾಹಿಸಿದರೆ ಮತ್ತೊಮ್ಮೆ ತಮಗೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾಗಲಿ. ಮತ್ತೊಮ್ಮೆ ಈ ಎರಡು ಸಾವಿರದ ಇಪ್ಪತ್ತಾರರ ಹೊಸ ವರ್ಷದ ಶುಭಾಶಯಗಳು ಕೊಡ್ತಾ ಆಯುರಾರೋಗ್ಯ ಶಕೀರ್ತಿ ಜಯಲಾಭಗಳು ಮಕರ ರಾಶಿಯವರಿಗೆ ಸಿದ್ಧಿಯಾಗಲಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.